ತಿರ್ಕಪ್ಪ ಓರಿ ಮಾವರ. ಹ್ಞೂ ಹ್ಞೂ ಅನ್ನ. ತಿರ್ಕಪ್ಪ, ಗೌಡ್ರು ಹೇಳಾಕಂತಿದ್ದು ಎಲ್ಲ ನಿಜ ಅನ್ಪ. ಗೌಡ್ರು ಲಗ್ನ ಮಾಡ್ಸಾಕ ಏನಾರ ಸುಳ್ಳ ಪಳ್ಳ ಹೇಳಿ ಗುಳಿಗೆ ಒಗದಾರ, ಅದಕ್ಕ ಹ್ಞೂ ಅನ್ನ ಅಂತಾರ. ಹ್ಞೂ ಅನ್ಲೇ ಹ್ಞೂ ಅನ್ಲೇ ಹೇಳಪ್ಪ ತಿರ್ಕಪ್ಪ, ಗೌಡ್ರು ಹೇಳೋದು ನಿಜಾನ? ಮಾವರ ಖರೆ ಹೇಳಾಕುಂತಾರ್ರಿ. ಹಬ್ಬ ಯಾಕ ಹೋಗು ಜೀವ ಬದುಕಿಸಿದ. ಹ್ಮ್ ನೀ ಹೇಳೋದು ಖರೆ ಅನ್ನಕತ್ತನ್ಪ. ಹ್ಞೂ ಹೇಳ. ಏನ್ ಇಲ್ರಿಪ್ಪ ಯಜಮಾನ್ರ, ನೋಡ್ರಿ ಹತ್ತು ಹಳ್ಳಿಯಾಗು ಹಿರೇತನ ಮಾಡ್ತೀನಂದ್ರ ಇದ್ರಾಗ ಯಾರಿಗೆ ಅನ್ಯಾಯ ಆಗಬಾರ್ದು. ಈಗ ನೋಡ್ರಿ, ನಿಮ್ಮ ಮಗಳು ನಮ್ಮ ತಿರ್ಕಪ್ಪಗೆ ಇಷ್ಟ ಆಗ್ಯಾಳ, ನಮ್ಮ ತಿರ್ಕಪ್ಪ ನಿಮ್ಮ ಮಗಳಿಗೆ ಇಷ್ಟ ಆಗ್ಯಾನ. ಎಲ್ಲ ಋಣ ಸಂಬಂಧ. ನಾವು ಏನ್ ಮಾಡಕ್ಕಾಗಲ್ಲ, ನೀವು ಏನ್ ಮಾಡಕ್ಕಾಗಲ್ಲ. ಹೊಕ್ಕಿ ಹಣೆ ಬರ ನೋಡ್ರಿ, ಯಾಡ್ ತಿಳಿ ಇಟ್ಕೊ ಇಟ್ಕೊಂಡು ಹುಟ್ಟೋದು ಸಾಮಾನ್ಯ ಅಲ್ಲ. ಅಂತದು ದಸ್ವ್ಯಾನೆ ಆಗೇ ಹುಟ್ಟ್ಯಾಳ ಅಂತ ಇಟ್ಕೋರಿ. ಹಂಗಂತೀರಿ ಗೌಡ್ರ? ನಿಮ್ ಮುಂದೆ ಇವತ್ತ ಏನ್ ಹೇಳ್ತೀನಿ ಕರೆ ಹೇಳ್ತೀನ್ರಿಪ್ಪ, ಸುಳ್ಳು ಅನ್ಕೂಲ ನಾನು ನುಡಿಯಂಗಿಲ್ಲ. ನನ್ನ ಹೊಟ್ಟಿಲೆ ಏನಾರ ಒಂದ್ ಹೆಣ್ಣು ಹುಡುಗಿ ಹುಟ್ಟಿತ್ತಂದ್ರ ಯಜಮಾನ್ರ, ಇವತ್ತ ತಿರ್ಕನ್ ಹೆಂಡತಿ ನನ್ನ ಮಗಳ ಇರ್ತಿದ್ಲಂತ ಇಟ್ಕೋರಿ ನೀವ. ನಿಮಗ ಹೆಣ್ಮಕ್ಳು ಇಲ್ರಿ ಗೌಡ್ರ? ಉಷ್ಟ್ರು ಗಂಡ್ಮಕ್ಳ ಅನ್ರಿ? ಹ್ಞೂನ್ರಿ ಅಪ್ಪ, ಮೂರ್ ಮಂದಿ ಗಂಡ್ಮಕ್ಳ ರೀ. ಏನ್ ಮಾಡ್ಬೇಕು, ಹೆಣ್ಮಕ್ಳಿಲ್ಲ. ದೇವ್ರು ಹಂಗರಿ, ಎಲ್ಲ ನಶೀಬ್ ಬೇಕಲ್ಲ. ನೋಡ್ರಿ, ತಿರ್ಕಪ್ಪನ ಆಸ್ತಿ ಅನುಭವಿಸೋದು ನಿಮ್ಮ ಹಣೆ ಬರ್ದಾಗೈತಿ. ನಾ ಅದನ್ನ ದೇವ್ರಂತಲೇ ಕೇಳ್ಕೊಂಡು ಬಂದಿಲ್ರಿ, ಬಂದಿಲ್ಲ. ಯಾವ್ದಕ್ಕೂ ತಿರ್ಕಪ್ಪನ ಒಂದು ಮಾತು ಕೇಳೇ ಬಿಡ್ತಾನೆ. ತಿರ್ಕಪ್ಪ, ಗೌಡ್ರ ಅನ್ನೋದು ಖರೆ ಅನ್ಪ? ಮಾವಾರ, ನಮ್ಮ ಗೌಡ್ರು ಹೇಳೋದು ಖರೆ ಐತ್ರಿ. ಹೇ ಯಜಮಾನ್ರ, ಸುಳ್ಳು ಹೇಳಿ ಯಾ ನರ್ಕಕ್ಕೆ ಹೋಗ್ಲಿರಿಪ್ಪ ನಾನು. ನೋಡ್ರಿ, ನನಗೆ ಮಾತ್ರ ನಿಮ್ಮ ಹುಡುಗಿನ ಮದುವೆ ಮಾಡಿಸ್ಬೇಕಂತ ಫಸ್ಟಿಗೆ ನೋಡಿಂದ ಅನ್ಕೊಂಡೆ ನಾನು. ಆದ್ರ ಹುಡುಗ ಒಪ್ಕೋಬೇಕಲ್ರಿ ಅಂತೀರಿ. ನೋಡ್ರಿ, ನಾಳೆ ಅವರು ಅಕ್ಕಿಗೆ ಬೇಕಾತಂದ್ರ ಚಂದಗೆ ಹೊಂದ್ಕೊಂಡು ಹೋಗ್ತಾರ್ರಿ. ಸುಮ್ಮನೆ ನಮ್ಮ ಒತ್ತಾಯ ಮಾಡ್ಕೊಂಡು ಮುಂದೆ ಸುಮ್ಮನೆ ಎದ್ಲಗಟ್ಟ ಹಿಡಿಬಾರ್ದು ಅನ್ನೋ ಸ ಒಂದು ವಿಚಾರಕ್ಕೆ ಸುಮ್ಮನೆ ಇದ್ನಿ ನಾನು. ಹ್ಮ್ ಆತು ಬಿಡ್ರಿ. ಹೌದು, ಆಸ್ತಿ ಏನೇನೈತ್ರಿ? ಆಸ್ತಿ ಎಷ್ಟೈತೆ ಅಂತ ಹೇಳಿ ಆ ತಿರ್ಕಪ್ಪಗ ನೆನಪಿಲ್ರಿ. ಏನ ಅವರಪ್ಪ ನನ್ನ ನಡಕಿಟ್ಟು ಒಟ್ಟು ಇವಿಲ್ ಬರ್ದಾನಂತ ಹೇಳಿ ಒಟ್ಟು ನನಗ ಲೆಕ್ಕಕ್ಕೈತ್ರಿ. ಇಷ್ಟ ಆಸ್ತಿ ಐತಿ, ನಾ ಅದನ್ನ ಹೆಂಗ ಕಾಪಾಡ್ಕೋಬೇಕು ಅನ್ನೋದು ಆ ಹುಡುಗಗ ತಲೆಯಾಗ ಬರ್ವಲ್ರಿ. ಅದಕ್ಕ ನಮಗೂ ನಿಮ್ಮಂತರ ಬೇಕ್ರಿ. ಈಗ ನೋಡ್ರಿ, ಎಲ್ಲ ಜವಾಬ್ದಾರಿ ತಗೊಂಡು ರೊಕ್ಕದಾತು ಆಸ್ತಿದಾತು ಎಲ್ಲ ಬಚ್ಚೆ ಮಾಡಿ ಇಡ್ತೀರಿ ಅನ್ನೋರು ಒಬ್ರು ಸಿಕ್ರಂದ್ರ ಅವಂದು ಜೀವನ ಎಲ್ಲ ನೆಟ್ಟಗಾಕತ್ರಿ. ನೋಡ್ರಿ, ಎತ್ತಿಂದಂತ್ರು ನಾ ಹೇಳೋದಿಲ್ಲ, ಮದುವೆಗಿಂದ ನಿಮ್ಗ ಗುರ್ತಾಕತಿ. ಏನಿಲ್ಲ ಅಂದ್ರು ಹತ್ತು ಹನ್ನೆರಡು ಪ್ಲಾಟ್ ಅದಾವ್ರಿ ಅವನ ಹೆಸರ್ಲೆ. ಅವು ಎರಡೆರಡು ಗುಂಟೆ ದೂರಿ, ಹತ್ತ ಹಿಡ್ಕೋರಿ ಲೆಕ್ಕಕ್ಕ ಇಪ್ಪತ್ತು ಗುಂಟೆ ಪ್ಲಾಟ್ ಆತರಿ. ಹಾ, ಇಪ್ಪತ್ತು ಗುಂಟೆ ಪ್ಲಾಟ. ಹ್ಮ್ ಹಣ ಅಂದ್ರು ಹೆಣನು ಬಾಯಿ ತೆಗಿತೈತಂತ ಇದಕ್ಕ ಅಂದಾರ. ಯಾವ್ದಕ್ಕೂ ತಿರ್ಕಪ್ಪನ ಕೇಳೇ ಬಿಡ್ತಾನಿ. ತಿರ್ಕಪ್ಪ, ಹತ್ತು ಪ್ಲಾಟ್ ಅದಾವನಪ್ಪ, ಎರಡೆರಡು ಗುಂಟೆ ಇದ್ವು. ಆ ಈ ಗೌಡ ಏನೇನ ಸುಳ್ಳೊಂದು ಸೊಟ್ಟೊಂದು ಹೇಳಾಕುಂತಾನಲ್ಲೋ ಮಾರಯ್ಯ. ಮೊದ್ಲ ಇರಾಕ ನೆಟ್ಟಗ ಮನಿ ಇಲ್ಲ, ಹತ್ತು ಪ್ಲಾಟ, ಅಯ್ಯಯ್ಯೋ ಕತಿ ಮುಗೀತು ಬಿಡು. ನಾನು ಏನಾರ ಒಟ್ಟು ಸುಳ್ಳು ಹೇಳಿ ಮದ್ವಿ ಮಾಡ್ಕೋಬೇಕ, ಇಲ್ಲಾರ ಕರೆ ಹೇಳ್ಕೊಂತ ಹೊಂಟ್ನಿ ಅಂದ್ರ ಕನ್ಯನ ಸಿಗುದಿಲ್ಲ. ನಮ್ ಗೌಡ್ರು ಹೇಳೋದು ಖರೆ ಐತ್ರಿ. ಗೌಡ್ರ, ಹ್ಮ್ ಮತ್ತೆ ಹೊಲ ಏಟೈತ್ರಿ? ಹೊಲ ಒಂದು ನಲ್ವತ್ತು ಎಕರೆ ಆಗ್ಬೋದ್ರಿ ಎಲ್ಲ ಕೂಡ್ಸಿ ಅಂದ್ರ. ಹಾ, ನಲ್ವತ್ತು ಎಕರೆನಾ? ಹ್ಞೂ ರೀ ಯಜಮಾನ್ರ. ತಿರ್ಕಪ್ಪ ಥೋ, ಈ ಬುಡ್ಡ ಸುಳೆ ಮಗ ಒಳ್ಳ ಬಳ್ಳ. ಹೌದನ ತಿರ್ಕಪ್ಪ, ಹೌದನ ತಿರ್ಕಪ್ಪ. ಮಾವಾರ, ಗೌಡ್ರ ಏನ್ ಹೇಳ್ತಾರಲ್ರಿ, ಎಲ್ಲ ಇದ್ದಿದ್ದ ಐತ್ರಿ. ಯಜಮಾನ್ರ, ಬಂಗಾರನು ಜಗ್ ಐತ್ರಿ. ಹಾ, ಅಷ್ಟೈತ್ಯಾ? ಏನ್ ಕೇಳ್ತೀರಿ ಯಜಮಾನ್ರ, ನಮ್ಮ ತಿರ್ಕಪ್ಪ ರವ್ವ ರಾಜ ಮಂತೆ ಅಂದಕಿ. ರಾಜರ ಮಂತ್ಯಾರಂದ್ರ ಗೊತ್ತೈತಿ ನಿಮಗ, ಟನ್ ಗಟ್ಲೆ ಬಂಗಾರ ಕೊಡ್ತಾರ. ಹಾ, ಟನ್ ಟನ್ ಗಟ್ಲೆ. ಅದಕ್ಕ ನೋಡ್ರಿಪ್ಪ ಯಜಮಾನ್ರ, ಎಲ್ಲ ನಿಮ್ ಕೈಯಾಗ ಐತ್ರಿ. ನೀವು ಇಷ್ಟೆಲ್ಲ ಆಸ್ತಿಗೆ ವಾರಸ್ದಾರ ಆಗ್ಬೇಕಂದ್ರಿ ಒಂದು ತಾಸ್ನ್ಯಾಗ ಹೋಗಿ ನಾನು ಇನ್ಫಾರ್ಮ್ ಮಾಡ್ಬೇಕು. ನಾನು ಊರಾಗ ಅದೀನಿ, ತಿರ್ಕಪ್ಪ ದೇವ್ರಿಗೆ ಹೋಗ್ಯಾನ ಅನ್ನಂಗ. ಹೌದಲ್ರಿ? ಹ್ಞೂ ಹ್ಞೂ ಆತ್ ಬಿಡ್ರಿ. ನೋಡ್ರಿ ಯಜಮಾನ್ರ, ಪರದೇಶಿ ಮಗ, ತಂದಿಲ್ಲ ತಾಯಿಲ್ಲ, ಬೇಕಾದಟ್ ಐತಿ, ತಿನ್ನವ್ರಂತ್ರು ಯಾರು ಇಲ್ಲ. ಅದಕ್ಕ ದೌಡ್ ಮಾಡಿ ಲಗ್ನ ಮಾಡಿ ಆಸ್ತಿ ಓಟು ನಿಮ್ ಮಗಳ ಹೆಸರ್ಲೆ ಹಚ್ಚಿ ಬಿಡೋಣ. ಹೌದ್ರೆ? ಹಂಗ ಮಾಡ್ರಿಪ್ಪ, ಪುಣ್ಯ ಬರ್ತತಿ. ನೋಡ್ರಿ, ಪುಣ್ಯ ಬರ್ಬೇಕಂದ್ರ ನೀವು ನನ್ನ ಕಳಿಸ್ಬೇಕು ಇಲ್ಲಿಂದ. ಏ, ಮದುವೆ ಆಗಿಂದ ಹೋಗುವಂತ್ರಿ. ತೋ ಹಳು ಬಿಟ್ಟಿ ಮಗ, ಎಲ್ಲಿಗೆ ಬಂದಿ ಸಂಗಯ್ಯ ಅಂದ್ರ ಅಲ್ಲಿಗೆ ಬರ್ತಾನ ಇವನು, ಅವನು ಇವನು ಬೋಡ. ಅಲ್ರಿ, ಒಳಗಿಂದ ಎಲ್ಲ ಹೇಳೇನಿ, ಹೋಲ್ ಬಿಡ್ರಿ. ಮುಂದ್ ಬರೋ ಸಮಸ್ಯೆಕ್ಕ ನೀವ ಹೊಣೆಗಾರ ಹಾಕಿರಿ. ಗೊತ್ತಿದ್ದಿದ್ದು ತಿಳಿದಿದ್ದು ಹೇಳೇನಿ, ಮತ್ತಿದ್ರ ಮೇಲೆ ನಿಮ್ ಇಚ್ಚಿ. ಓ ಒಳ್ಳೆ ಬಳ್ಳ ನನ್ನ ಮಕ ನೋಡ್ತಾನ ರೀ ಮಾವಾರ, ಗೌಡ್ರು ಹೇಳೋದು ಖರೆ ಐತಿ. ಹ್ಮ್ ಅಳಿಯನ ಕಬೂಲದಾನಂದ್ರ ಇವನ್ನ ಊರಿಗೆ ಕಳಿಸ್ತಾನಿ. ಅಳಿಯ ಇಲ್ಲೇ ಇರ್ತಾನಲ್ಲ, ಹ ಅವನ ಆಸ್ತಿ ಎಲ್ಲ ಹೊಕ್ಕತಿ, ಅವಂಗ ಬರಾಕ ಬೇಕ. ಮಾವಾರ, ಗೌಡ್ರು ಹೇಳ್ದಂಗ ಕೇಳಿದ್ರ ನನಗೂ ಒಳ್ಳೇದು, ನಿಮ್ಮ ಮಗಳಿಗೆ ಒಳ್ಳೇದು, ನಿಮಗೂ ಒಳ್ಳೇದು. ಹ್ಮ್ ಆತ್ರಿ ಅಳಿಯಂದ್ರ. ಮತ್ತ ಗೌಡ್ರ?
ಏ ಬೋಡ ಅಜ್ಜ,
ಥೋ.
ಎಲ್ಲದಾಳಕಿ ನಿನ್ ಹೆಂಡತಿ ಗುಂಡಿ? ಹಾ, ನನ್ನ ಕುಂಡಿಗೆ ನೀರಿಲ್ಲ ಇನ್ನು ಮಟ. ಎಲ್ಲದಾಳಕಿ ಬಾಟ್ಲಿ ತಗೊಂಡು ನೀರ್ ತಂದು ಕೊಟ್ಟಿಲ್ಲ.
ಯಜಮಾನ್ರ, ಈಗಿನ ಮೊದಲು ಇಲ್ಲಿಂದ ಕಳಿಸ್ರಿ, ಒಟ್ರಿಶ್ ಬರಾಕತ್ತತಿ. ನೀರು ಸಿಗೋದೇನೋ ಹಗುರ ಮಾಡಿ ನೀನು. ಹಾ, ಎಷ್ಟ್ ಚಂದ ಬಂದಿಯಲ್ಲ, ಹೋಗ. ನಮ್ ಗೌಡ್ರಿಗೆ ನೀನ್ ನೋಡಿದ್ರ ವಾಂತಿ ಬರಾತತಿ.
ಅಯ್ಯಯ್ಯ, ನಿನ್ ದೊಡ್ಡ ಕತೆ ಐತೆ. ನಿಮ್ ಗೌಡಗ ವಾಂತಿ ಬಂದ್ರ ನಾ ಏನ್ ಮಾಡ್ಲಿ? ನನ್ನ ಪರಿಸ್ಥಿತಿ ನನಗ್ ಗುರ್ತು.
ನಮ್ ಗುಂಡಿಗೆ ಒಮ್ಮೊಮ್ಮೆ ನೆನಪ ಇರಂಗಿಲ್ಲ ನೋಡ್. ಮತ್ತ ಸಾರಿ ಎಲ್ಲರ ಮಾತು ಹೇಳ್ಕೊಂಡು ಕುಂತಾಳ ಏನ. ಹೋಗೋ, ದೌಡ್ ಮಾಡಿ ಹುಡುಕಿ ನೀರ್ ತರಸ್ಕೋ.
ಬೇಷ್ ಬಿಡು, ನೀರು ಕದಿಯೋದು ನೆನಪಿರ್ತೈತಿ, ನೀರ್ ತಂದು ಕೊಡೋದು ನೆನಪಿರೋದಿಲ್ಲ.
ಥೋ, ಇಲ್ಲಿ ಮಾತಾಡೋದಕ್ಕಿಂತ ಆಕಿನ ಹುಡುಕ್ ಹೋಗ.
ಇವ ನೋಡು, ಯಾವ ಊರ್ ಸೀಮೆನ್ ಗೌಡ ನೀವ? ಹಾ, ನನ್ ನೀರು ಬಡ ಬಡ ಕಟ ಕಟ ಕುಡ್ದಾನ. ಆಮೇಲೆ ಬಂದ್ ಮಾತಾಡ್ತಾನ ತಡಿ.
ಗೌಡ್ರ, ಪಾಪ ಹೋಕಿ ನೀರು ಓಟು ಘಟ ಘಟ ಕುಡಿದ್ ಬಿಟ್ಟಿರಿ. ಎಲ್ಲ ಮಂಗ್ಯನ್ ಸೋಳಿ ಮಗನ ಮಾಡ್ತನ್ ತಡಿ ನಿನಗ. ಯಜಮಾನ್ರ, ಇನ್ನ ನಾನು ನಡಿತೇನ್ರಿ. ನಡಿತೀರ? ಹ್ಞೂನ್ರಿ. ತಡ್ರಿ, ಮತ್ತ ಅಳಿಯಂದ್ರಿಗೆ ಒಂದ್ ಮಾತು ಕೇಳೋಣ. ಹ್ಮ್ ಅಳಿಯಂದ್ರ, ಗೌಡ್ರನ್ನ ಕಳ್ಸುನ್ರೆ. ಗೌಡ್ರ, ಊರ್ಗ್ ಹೋಗಿರ ನನ್ನ ಒಬ್ಬನ ಬಿಟ್ಟು? ಗೌಡ್ರ, ಇದು ನ್ಯಾಯವೇ? ತಿರ್ಕಾ, ನಾನು ಚಲೋದೊಂದು ಮಾಸ್ಟರ್ ಪ್ಲಾನ್ ಮಾಡಿ ಎಲ್ಲ ಸೆಟ್ ಮಾಡೀನಿ.
ಕಡೆಗಾಲಕ್ಕ ಹೊದಗೆಡ್ಸ್ಕೋಬೇಡ. ಆಮೇಲೆ ನಿನ್ನ ಮದ್ವಿ ಜವಾಬ್ದಾರಿ ನನಗೆ ಗೊತ್ತಿಲ್ಲ ನೋಡ್, ಹೇಳ್ತೀನಿ. ಏನ ಅಂದ್ರ ಅಂದ್ರ ನಿನ್ನ ಆಸ್ತಿ ಭಾಳ ಐತೆ ಅಂತ ಹೇಳಿ ನಿಮ್ಮ ಮಾವನ ಮುಂದೆ ಒಂದು ಗುಳಿಗೆ ಹೋಗದನಿ. ಮತ್ತ ನಾಳೆ ಆಸ್ತಿ ಕೇಳಿದ್ರ ಇರ್ಕ ನಾ ಇರಮಟ ಯಾಕೆ ತಲೆ ಕೆಡಿಸ್ಕೊಂತಿ? ಅದಕ್ಕೂ ನನ್ನ ಕಡೆ ಐಡಿಯಾ ಐತಿ. ಏನಾರ ಮಾಡ್ರಿ ಗೌಡ್ರ, ಒಟ್ಟ ನನಗೆ ಹುಡುಗಿ ಮೇಳ ಮಾಡ್ರಿ. ಅದ್ರ ಚಿಂತಿ ಬಿಡಲೇಪ, ಹೋದ್ರ ಸಂಬಂಧ ಅಲ್ಲನು. ಒಂದು ಸಾವಿರ ಸುಳ್ಳು ಹೇಳಿ ಮದ್ವಿ ಮಾಡಂದಾರ. ನಾ ನೋಡಿದ್ರ ಒಂದು ಲಕ್ಷ ಹೇಳಿದ್ನಿ. ಬರೇ ನಾನಾ ಒಬ್ಬನ ಹೇಳಿದ್ರೆ ಕೆಲಸ ಆಗೋದಿಲ್ಲ, ನೀನು ಒಟ್ಟು ಹೇಳ್ಬೇಕಲೇ. ಮತ್ತು ಹ್ಞೂ ಅಂದಾನಲ್ರಿ. ಸೋಮವಾರ ನಿನ್ನ ಮದ್ವಿ ಫಿಕ್ಸ್ ಮಾಡ್ಸೇನಿ. ಏನ ಸುಳ್ಳ ಈಗ ಹೋಗಿ ನಾನು ಲಾಯರ್ನ ಕರ್ಕೊಂಡು ಬರ್ತೇನೆ ಅಂತ ಹೇಳ್ತಾನಿ. ಯಾರಿಗಾರ ಒಂದು ಐವತ್ತು ರೂಪಾಯಿ ಕೊಟ್ಟು ಕರಿಯ ಕೊಟ್ಟು ಹಾಕಿಸ್ಕೊಂಡು ಬಂದು ಬಡ ಬಡ ನಿನ್ನ ಮದ್ವೆಯಾಗ ಓಟು ಆಸ್ತಿ ನೀ ಆ ಬೋಡಾನ ಮಗಳಿಗೆ ಬರ್ದಂಗ ನಾಟಕ ಮಾಡೋನು. ಅಲ್ರಿ ಗೌಡ್ರ, ಯಾಕ ನನಗ ಹೆದರಿಕೆ ಬರ್ತತಿ? ಆತ ಬಿಡಲಿ ತಿರ್ಕ, ಬರೇ ಎಟ್ಟಕ್ಕ ಹೆದ್ರಾಕುಂತಿ ಅಂದ್ರ ಯಾಡ್ತಿಲಿ ಹೆಂತಿದಾಳ, ಅದ ಹೆಂಗ ಸಂಸಾರ ಮಾಡ್ತೀಯೋ ಏನೋ ದೇವ್ರಿಗೆ ಗೊತ್ತಂಗಾರ. ಏ ಅದ್ರ ಚಿಂತೆ ಬಿಡ್ರಿ ಗೌಡ್ರ, ನೋಡ್ಯಾರ ನೋಡ್ರಿ ನೀವು ಹೆಂಗಿರ್ತೇನೆ ನಾನು ಹೆಂಡತಿ ಕುಟಾಗ. ಅಡ್ ಬಿಟ್ಟಿ ಸುಳೆ ಮಗ ತಿರ್ಕ, ಕನಸು ಆಮೇಲೆ ಕಾಣುವಂತಿ. ಮೊದ್ಲ ನಿಮ್ಮ ಮಾವಗ ಹ್ಞೂ ಅನ್ನ. ಆತ್ ತಗೋರಿ ಗೌಡ್ರ, ನೀವೇನ್ ಹೇಳ್ತೀರಿ ಅದಕ್ಕ ಬರೇ ಸೋ ಅಂತಾನಿ. ಮಾವಾರ, ಅದು ನಮ್ದು ಒಟ್ಟು ಆಸ್ತಿ ಸಂಬಂಧ ಗಡಬಡಿ ಐತ್ರಿ, ಅದಕ್ಕ ಗೌಡ್ರು ಹೋಗಿ ಒಟ್ಟು ಲಾಯರ್ನ ಮದ್ವಿ ದಿನ ಕರ್ಕೊಂಡ್ ಬಂದ್ಬಿಡ್ತಾರ. ಓಟು ಆಸ್ತಿ ನಿಮ್ಮ ಮಗಳದು ನಿಂದ ಹೆಸರು ಕುಂದ್ರಿಸ್ಬಿಡ್ತಾನೆ ಅಂತ. ಆ ಅಳಿಯಂದ್ರ ನನ್ನ ಹೆಸರು ಕುಂದ್ರಿಸ್ತೀರ, ನನ್ನ ಮಗಳದು ನಂದು ಕುಡಿ. ಹ್ಞೂ ರೀ ಮಾವಾರ, ನಿಮ್ಮ ಮಗಳಂದ್ರ ನನಗರ ಪಂಚ ಪ್ರಾಣ, ಜೊತೆಗೆ ನನ್ನ ಜೀವ. ನಿಮ್ಮ ಮಗಳು ನಿಮ್ಮ ಜೀವ, ಅದಕ್ಕ ಇಬ್ಬರದು ಹೆಸರು ಆಸ್ತಿ ಒಳಗ ಕುಂದ್ರಿಸ್ಬಿಡ್ತಾನೆ. ಮೂರು ಕೋಟಿ ಆಸ್ತಿ ನನ್ನ ಹೆಸರಿಗೆ. ಅಬ್ಬಾ, ಅದಕ್ಕ ಗೌಡ್ರು ಹೋಗಿ ಒಟ್ಟು ಎಲ್ಲ ಟೀಕ್ ಮಾಡ್ಕೊಂಡ್ ಬರ್ಲಿ. ಏ ಯಾರ್ ಬೇಡಂತಾರ್ರಿ ಹೇಳಿ ಅಂದ್ರ ಹೋಗ್ಲಿ ರೀ ಪಾಪ, ಹೋಗಿ ಎಲ್ಲ ಸುದ್ದಿ ಮಾಡ್ಕೊಂಡ್ ಬರ್ಲಿ. ಗೌಡ್ರ, ನನ್ನ ಅಳಿವು ಉಳಿವು ನಿಮ್ ಕೈಯಾಗ ಐತ್ರಿ. ಆದಟ್ಟು ದೌಡ್ ಬಂದು ನನ್ನ ನನ್ನ ಹೆಂಡತಿ ಕರ್ಕೊಂಡು ಹೋಗ್ತಿರೋದಿಲ್ಲ ಇಲ್ಲಿಂದ. ತಿರ್ಕ, ಒಂದ ಜೀವ ಎರಡು ದೇಹ ನಾನು ನೀನು. ಹಾ, ಒಂದ ಗ್ಲಾಸ್ನ್ಯಾಗ ಒಂದು ನೂರು ಸರಿ ಕುಡ್ದೇವಿ ಶೇರೇನ, ಒಂದ ತಾಟ್ನ್ಯಾಗ ಒಂದ್ ಹತ್ತು ಸರಿ ಉಂಡೇವಿ ಊಟನ. ಅದನ್ನೆಲ್ಲ ಮರ್ಯಾಕಾಕತ್ತೇನ? ಹಾ, ವಯಸ್ನ್ಯಾಗ ನಾ ದೊಡ್ಡವ ಇರ್ಬೋದು, ನೀ ನನಗ ಅತೀ ಪಂಚ ಪ್ರಾಣ ಗೆಳೆಯ. ಗೆಳೆಯ ಏನು ತಲೆ ಕೆಡಿಸ್ಕೊಬೇಡ, ನಿನ್ನ ಮದ್ವಿ ಸಂಬಂಧ ನಾನು ಇಷ್ಟು ಬೇಜಾಡಾಕತ್ತೇನಿ. ಸೋಮವಾರ ಮಠ ತಡ್ಕೋ, ಸೋಮವಾರ ಅಕ್ಕಿ ಕಾಳು ಬಿದ್ವು ಅಂದ್ರ ಮಂಗಳವಾರ ನಮ್ಮ ಊರಾಗ ಇರ್ತೇವಿ. ಇಲ್ಲಿ ಮಠ ಹುಡುಗಿ ಕೂಟ ಮಾತಾಡ. ಯಾವತ್ತಾತ ಹುಡುಗಿ ಆಕಿ ಮಕ ಈಕಿ ನೋಡ್ತಾಳ, ಈಕಿ ಮಕ ಅಕ್ಕಿ ನೋಡ್ತಾಳ. ಹೋಗು, ಎರಡು ಮಂದಿಗೆ ಒಟ್ಟು ಮಳ್ಳು ಮಾಡ ಮಾತಾಡಿ. ಆತ್ ತಗೋರಿ. ಚಲುವೆಯೇ ನಿನ್ನ ನೋಡಲು ಮಾತುಗಳೇ ಬರದಿರಲು. ನಾ ಇನ್ನ ಬರ್ಲಿ ರೇ ಯಜಮಾನ್ರೆ? ಹೋಗ್ ಬರ್ರಿ ಗೌಡ್ರ, ಎಲ್ಲ ಸುದ್ದು ಮಾಡ್ಕೊಂಡ್ ಬರ್ರಿ. ಹ್ಞೂನ್ರಿ. ಚಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದ್ರಿ ಕೊಡ್ತೀಯಾ? ಯಜಮಾನ್ರೆ, ಯಾಕ್ರಿ ಗೌಡ್ರ ಕುಡಿಯಾಕ ನೀರ್ ಏನ್ರ ಬೇಕಾಗಿತ್ತನ್ರಿ?
ನೀರ್ರೆ ಬೇಡ್ರಿಪ್ಪ. ಏನಿಲ್ರಿ ಯಜಮಾನ್ರ, ನಾನು ಊರಿಗೆ ಹೋಗ್ಕನ್ರಿ. ತಿರ್ಕಪ್ಪನ ಯಾವ್ದೋ ಕಾರಣಕ್ಕೂ ಹೊರಗೆ ಬಿಡ್ಬೇಡ್ರಿ ಒಟ್ಟ. ಏನ್ರಿ ಒಟ್ಟ ಮದುವೆಯಾಗಿ ಮುಗಿದು ನಾ ಲಾಯರ್ ಕರ್ಕೊಂಡು ಬಂದು ಅವ್ನ ಆಸ್ತಿ ಇದೆಲ್ಲ ಸುದ್ದ ಮಾಡ ಮಟ ಈ ಊರಾಗಿಂದ ಅವನ್ನ ನಮ್ಮ ಊರಿಗೆ ಕಳಿಸ್ಬೇಡ್ರಿ. ಯಾಕಂದ್ರ ಅವಂಗ ಜೀವಕ್ಕ ತೊಂದ್ರೆ ಐತಿ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ತಿರ್ಕಪ್ಪಂದು ಒಂದು ಮೈಯಾಗಿನ ಕೂದ್ಲ ನಮ್ಮ ಹೊಚ್ಚಲ ದಾಟಿದ್ರ ಕೇಳ್ರಿ ಬೇಕಾರ. ನೀವ್ರೇ ಯಜಮಾನ್ರ, ಅವನ ಪಾಲಿಗೆ ದೇವ್ರ ಇದ್ದಂಗ ಅದಿರ್ ನೀವು. ನಿಮ್ಮ ಮೇಲೆ ನಂಬಿಕೆ ಇರೋದಕ್ಕ ನಾನು ನಿಮ್ಮ ಮನ್ಯಾಗ ಅವ್ನ್ ಬಿಟ್ಟು ಹೊಂಟಾನಿ. ಚಲೋ ಆತ್ರಿ ಗೌಡ್ರ, ಹೋಗಿ ಸುಸೂತ್ರ ಮಾಡ್ಕೊಂಬರ್ರಿ. ಆತ್ ತಗೋರಿ, ನೆನಪಿರ್ಲಿ ಯಾರಿ, ಒಟ್ಟವ ಈ ಊರಾಗಿಂದ ಹೊರಗೆ ಹೋಗಿರ್ಬಾರ್ದು. ಹ್ಞೂ ಹ್ಞೂ ಯವ್ವ, ನಂದು ನಿಂದು.
ಹೋಗಪ್ಪಾಜಿ, ನಾ ಮಾತಾಡಲ್ಲ ನೀನ್ ಕೊಟ್ಟಾಗ. ಹೌದು, ನಾನು ಮಾತಾಡಲ್ಲ.
ಯಾಕ ಯವ್ವ?
ಮತ್ತ ಎರಡ್ ಮೂರ್ ಎಪಿಸೋಡ್ ಆತ ಹಿಂಗ ನಿಂತೇವಿ ಬಕ್ಕೊಂಡು ನಡ ಅನ್ನೋದು ಶಟದತಿ. ಏನ್ ಒಂದು ಡೈಲಾಗ್ ಕೊಟ್ಟೇ ಇಲ್ಲ.
ಏ ಹುಚ್ಚಿ, ನಿನ್ನ ಮದ್ವೆ ಸಂಬಂಧ ಈಟು ಕಟ್ಟಿಬಿಟ್ಟು ಬಿಟ್ಟು ಮತ್ತ ಎಲ್ಲಾನು ಮಾಡಾಕತ್ತಿಲ್ಲನ? ಮತ್ತ ನಿಂದ ಏನಿರ್ತೈತವ ಮಾತಾಡೋದು? ಈಗ ಅದಕ್ಕ ಹೇಳಾಕುಂತಾನಿ, ಅಳಿಯನ ಕೂಟ ಚಂದಿಗೆ ಮಾತಾಡಿ ಅವನ್ನ ಬುಟ್ಟಿಗೆ ಹಾಕೋರಿ.
ಅಯ್ಯೋ, ನಾವ್ ಅವನ್ ಬುಟ್ಟಿಗೆ ಹಾಕೊಳ್ಳೋದ? ಅವನ ನಮ್ ಕಾಲ್ ಬೀಳಂದ್ರ ಬೀಳ್ತಾನ.
ಅವ್ವ, ಅಳಿಯನ ಕೂಟ ಒಟ್ಟು ಚಂದಿಗೆ ಮಾತಾಡ್ರಿ. ಏನ ಪಾಪ ಅಳಿಯ ಬಂದು ಒಂದೂವರೆ ದಿನ ಆತ, ಒಂದು ಚಾನು ಕೊಟ್ಟಿಲ್ಲ, ಏನೂ ಇಲ್ಲ. ನಿಮ್ಮ ಅವ್ಗ ಒಟ್ಟು ಚಾ ಮಾಡಂತ ಹೇಳ್ತೀನಿ ಅದಕ್ಕೆ. ಆ
ಹ್ಮ್. ಆಯ್ತಪ್ಪಾಜಿ.
ಅಂತೂ ಉಷ್ಟ್ರು ಹೋದ್ರೆ ನಮ್ಮ ಹುಡುಗಿ ನಾನು ಚುಟು ಚುಟು ಅಂತೈತೆ, ನನಗ ಚುಮು ಚುಮು ಆಗ್ತೈತೆ.
ಈಚಗಾಡ್ ಹಚ್ಕೋ.
ಹಾ, ಈಚಗಾಡ.
ಹ್ಮ್, ಚುಟು ಚುಟು ಅಂತ ತಂದೆಲ್ಲ, ಈಚಗಾಡ್ ಹಚ್ಕೋ ಎರಡ್ ದಿನ ಬಿಟ್ಟು ಬಿಡ್ದಂಗ ಮಂಗ ಮಾಯಕತ್ ನೋಡು. ಚುಟು ಚುಟುನೂ ಇಲ್ಲ, ಪುಟು ಪುಟುನೂ ಇಲ್ಲ.
ಹ್ಮ್
जी, आपके ख्याल से लड़कियों की मुंह से क्या अच्छा लगता है?
बता दे।
जी बता दो।
मुस्कुराना बहुत अच्छा लगता है।
ಹಾ, आपने ठीक ಕಹಾ. ಹ್ಮ್, ಇಲ್ಲಿ ಬಂದಿದ್ದಕ್ಕೂ ಅಡ್ಡಿ ಇಲ್ಲ. ಇದೊಂದು ಬಕರಾ ಸಿಕ್ತ, ಹೆಂಗಾದ್ರೂ ಮಾಡಿ ಇವನ್ನ ಬುಟ್ಟಿಗೆ ಹಾಕೋಬೇಕ. ಶಂಕರ್ ಏನಾದ್ರೂ ಮನೆಯಿಂದ ಹೊರಗೆ ಹಾಕಿದ್ರ ನನ್ನ ವ್ಯವಸ್ಥೆ ನಾನು ಮಾಡ್ಕೋಬೇಕ. और बोलिए, आपका शादी हो गया?
मेरा शादी नहीं हुआ।
क्यों?
क्योंकि आजकल तो लड़कियां कहाँ मिलते हैं आप जैसे।
मेरे जैसे चाहिए?
जी, आपकी जैसी खूबसूरत, सुशील, आपकी जैसी फ्री माइंडेड।
अच्छा।
वैसे आप किसके साथ आई हो?
ಹ್ಮ್ ನಾನು ಏನಾರ ಶಂಕರ್ ಕೂಟ ರಿಲೇಶನ್ಶಿಪ್ನಾಗ ಇದ್ದಿದ್ ಗೊತ್ತಾದ್ರ ಇವ ನನ್ನಂದ್ರೂ ಮಾತಾಡ್ಸೋದೇ ಇಲ್ಲ. ಇವಂಗೆ ಏನಾದ್ರೂ ಒಂದ್ ಸುಳ್ಳು ಹೇಳ್ಬೇಕ. ಏನ್ ಹೇಳಿ? ಹಾ,
आपकी शादी हो गई क्या?
मेरा शादी नहीं हुआ है, लेकिन जल्द में हो रहा है।
क्या आपकी शादी तय हो गई?
हाँ, लेकिन मुझे उस शादी में थोड़ा सा भी दिलचस्पी नहीं।
अच्छा, आपको लड़का पसंद नहीं?
हाँ, क्योंकि मैं आजकल की लड़की हूँ ना, मुझे आप जैसे हैंडसम खूबसूरत लड़का चाहिए, लेकिन वो शंकर तो गांव का लड़का है, मुझे तो बिल्कुल पसंद नहीं। ಹ್ಮ್ ಈಗ ನನ್ನ ಬಲಿಯೊಳಗ ಹೆಂಗ ಬೀಳಂಗಿಲ್ಲ ನೋಡ್ತೇನೆ ನಾನು. ಹ್ಮ್ ಈ ಸೋನಲ್ ಮನಸ್ಸು ಮಾಡಿದ್ದು ಯಾವತ್ತಿದ್ರು ಬೇಕ ಬೇಕ, ಇಲ್ಲ ಅಂದ್ರೆ ಕಿತ್ಕೊಳಕು ಹೇಸಂಗಿಲ್ಲ. ಶಂಕರ್ ಬರು ಹೊತ್ತಾತ, ಇವಂಗೂ ಶಂಕರ್ಗೂ ಒಟ್ಟ ಬೆಟ್ಟ ಬರದು. ಇವನ್ ನಂಬರ್ ಇಸ್ಕೊಂಡ ಇವನ್ನ ಸಾಕ್ ಹಾಕ್ತೇನೆ. प्रीतम जी, एक रिक्वेस्ट था।
अरे रिक्वेस्ट मत करो, आप हुक्म दो मैडम जी।
वो शंकर जी आते ही होंगे ना, वो गांव का लड़का है, ऐसे बात किया तो कुछ गलत सोचेगा मेरे बारे में।
तो मैं यहाँ से जाऊं?
हाँ।
चलो ठीक है, लेकिन आप ये शादी तोड़ो ना मेरे लिए।
हाँ, मैं दो दिन पे आपको सोच के बताऊंगी।
चलो ठीक है, bye sweetheart.
Bye, good night.
Sweet dreams. हम्म लड़की तो मेरे जाल में फंस गई।
प्रीतम।
बोलिए।
मुझे आपकी नंबर चाहिए।
जब आप जाते हो ना तो रिसेप्शनिस्ट के पास मेरा विजिटिंग कार्ड लेके जाइए।
जी अच्छा। ಪ್ರೀತಮ್, ಪ್ರೀತಮ್ ಹೆಸರು ತಕ್ಕ ಹುಡುಗನು ಭಾರಿ ಚಂದ ಅದಾನ.
सोनल।
ಪ್ರೀತಮ್.
ಸೋನಲ್, ಓ ಮೇಡಮ್ ಅವ್ರ ಕನಸ್ನ್ಯಾಗ ನನ್ನ ಜೊತೆ ಡೊಯೇಟ್ ಹಾಡಾಕತ್ತೀರನ?
ಪ್ರೀತಮ್.
ಸೋನಲ್.
ಪ್ರೀತಮ್.
ಸೋನಲ್.
ಆ, ಶಂಕರ್.
ಏನ್ ವಿಚಾರ ಮಾಡಾತಿ ಸೋನಲ್? ಏನ್ ಕನಸ್ ಕಾಣಕತ್ತಿದ್ದಿ?
ಆ, ನಾನು ನನಗೇನಿಲ್ಲ.
ಏ ಕಳ್ಳಿ, ಸುಳ್ಳು ಹೇಳ್ತೀಯ?
ಆ?
ನನ್ನ ಕನಸ ಕಾಣಕತ್ತಿ.
ಆ?
ಹ್ಮ್ ಈಗ ನನ್ನ ಮನಸ್ಸಿನಿಂದ ನಿನ್ನ ಮುಂದೆ ಹೇಳೋ ಟೈಮ್ ಬಂತ ನೋಡ್ ಸೋನಲ. ನನಗಂದ್ರ ನೀನು ಪಂಚ ಪ್ರಾಣ, ನಿನಗಂದ್ರ ನಾನು ಪಂಚ ಪ್ರಾಣ. ಅದಕ್ಕ ಈ ಮದಿವಿಲ್ದ ಒಂದ ಮನ್ಯಾಗ ಇರೋದ್ಕಿಂತ ಇಬ್ರು ಯಾವ್ದಾರ ಒಂದು ಗುಡಿಯಾಗ ಮದ್ವಿ ಮಾಡ್ಕೊಂಡು ಗಂಡ ಹೆಂಡತಿ ಆಗೋನು.
ಆ? ಗಂಡ ಹೆಂಡತಿ? ಚಿಚಿ, ಹ್ಮ್ ಅದು ಈ ಜನ್ಮದಾಗ ಸಾಧ್ಯ ಇಲ್ಲ. ನಾನಂತೂ ಯಾರನ್ನೂ ಮದುವೆ ಆಗಲ್ಲ. ಮದ್ವೆ ಅನ್ನೋ ಬಂಧನದಾಗ ಯಾವತ್ತೂ ಬಂದಿ ಆಗೋದಿಲ್ಲ. ನನಗ ಐಷಾರಾಮಿ ಜೀವನ ಬೇಕು. ಅದು ಯಾರು ಕೊಡ್ತಾರೋ ಅವ್ರ ಜೊತೆ ಇರ್ತೇನೆ ಅಷ್ಟೇ.
ಸೋನಲ, ಏನ್ ವಿಚಾರ ಮಾಡಾತಿ?
ಶಂಕರ್ ಅವ್ರ, ಇದೇನ್ರಿ ದಿಢೀರಂತ ಮ- ಮ- ಮದುವೆ ವಿಚಾರ?
ಸೋನಲ್, ನಾವಿಬ್ರು ಗಂಡ ಹೆಂಡತಿಯಾಗಿ ಕೊನೆಯವರೆಗೂ ಹಿಂಗ ಪ್ರೀತಿಯಿಂದ ಬದುಕಿ ಬಿಡುನು.
ಅಲ್ಲ, ಈಗ ಏನ್ ತೊಂದ್ರೆ ಆಗೈತಿ ನಿಮ್ಗೆ?
ಯಾಕೋ ಏನೋ ಗೊತ್ತಿಲ್ಲ, ನಿನ್ನ ಮದ್ವೆ ಮಾಡ್ಕೋಬೇಕನ್ಸಾತೈತಿ. ನೀ ನನ್ನ ಮದ್ವೆ ಅಕ್ಕಿ ಇಲ್ಲ?
ಹಾ, ಮ- ಮ- ಮದುವೆ?
ಹೇಳ ಸೋನಲ್, ನಿನಗ ಮದ್ವೆ ಆಗಾಕ ಇಷ್ಟ ಐತೋ ಇಲ್ಲೋ?
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ತನ್ಮಯ್ ಅನ್ನೋರು ನಮಗೆ ಕಮೆಂಟ್ ಮಾಡಿದ್ರ, ಅವರ ಗೆಳತಿಯಾದ ಆಶಾ ಅವರ ಬರ್ತಡೇ ಐತಿ. ಆ ಆಶಾ ಅವರೇ, ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಶಕುಂತಲಾ ಅನ್ನೋರು ಕಮೆಂಟ್ ಮಾಡ್ಯಾರ, ನಿಮ್ ವಿಡಿಯೋ ತುಂಬಾ ಕಾಮಿಡಿ ಅದಾವ್ರಿ, ನಮಗೆ ಬಹಳ ಇಷ್ಟ. ಜೊತೆಗೆ ನಿಮ್ಮ ಹೆಸರು ಏನಂತ ಕೇಳಾರ. ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತ ಹೇಳ್ರಿ ಶಕುಂತಲಾ. ನಿಮ್ ಕಮೆಂಟ್ ಓದಿ ನನಗೆ ಬಹಳ ಖುಷಿ ಆತ. ದಯಮಾಡಿ ನಮ್ಮ ಎಲ್ಲಾ ವಿಡಿಯೋಗಳನ್ನ ತಪ್ಪದ ನೋಡ್ರಿ, ಹಿಂಗ ಕಮೆಂಟ್ ಅನ್ನ ಮಾಡ್ರಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ. ಶಕುಂತಲಾ ಅವರೇ, ನಿಮ್ಗೂ ಕೂಡ ಹಾಯ್. ನಿರಂಜನ್ ಕುಂಬಾರ್ ಅನ್ನೋರು ಕಮೆಂಟ್ ಮಾಡ್ಯಾರ, ವಿಡಿಯೋ ಸೂಪರ್ ಆಗೈತ್ರಿ ಅಂತೇಳಿ. Thank you Niranjan. ಹಂಗ ಅಕ್ಕಮ್ಮ ಅನ್ನೋರು, ನಿಮ್ ಕತಿ ಬಹಳ ಚಂದ ಐತ್ರಿ, ಸೂಪರ್ ಐತಿ ಅಂತ ಕಮೆಂಟ್ ಮಾಡ್ಯಾರ. ಅಕ್ಕಮ್ಮ, ನಿಮ್ಗೂ ಕೂಡ thanks ರೀ. ನಮ್ ವೀಣಾ ಬಿಂಬಾರ್ ಅವ್ರಂತೂ ಸೋನಲ್ದ ಮುಖವಾಡ ಬಯಲ್ ಮಾಡ್ರಿ ಆದಷ್ಟು ಜಲ್ದಿ ಅಂತ ನಮಗೊಂದು ಕಮೆಂಟ್ ಮಾಡಿ ತಿಳಿಸ್ಯಾರ. ಖಂಡಿತ ವೀಣಾ ಅವ್ರ, ಯಾವಾಗ್ಲೂ ಕೆಟ್ಟದ್ದು ಸ್ವಲ್ಪ ಹೊತ್ತಿಗೆ ಮುಚ್ಕೋಬಹುದು, ಆದ್ರೆ ಅದಕ್ಕೆ ಅಂತ್ಯ ಅನ್ನೋದು ಇದ್ದೇ ಇರ್ತೈತಿ. ಆದಷ್ಟು ಜಲ್ದಿ ಆ, ಸೋನಲ್ ಅವ್ರದ್ದು ಕೆಟ್ಟ ಮುಖವಾಡವನ್ನ ಬಯಲ್ ಮಾಡ್ತೀವಿ. ರೇಷ್ಮಾ ಅವರು ನಮ್ ಕಮೆಂಟ್ ಮಾಡ್ಯಾರ, ಸೂಪರ್ ಸ್ಟೋರಿ, ಸೂಪರ್ ಕಾಮಿಡಿ ಅಂತ ಹೇಳಿ. ರೇಷ್ಮಾ ಅವರ, ನಿಮಗೂ ಕೂಡ ತುಂಬಾ ಧನ್ಯವಾದಗಳು. ಅನಂತರ ದ್ರಾಕ್ಷಾಣಿ, ಮಹೇಶ್, ಸುಂದ್ರವ್ವ, ತೇಜು ಅವರು ಸೂಪರ್ ಕತಿ, ಸೂಪರ್ ಸ್ಟೋರಿ, ಸೂಪರ್ ಎಪಿಸೋಡ್, ಇಷ್ಟು ಚಂದ ಪ್ರೀತಿ ತುಂಬಿ ಕಮೆಂಟ್ ಮಾಡ್ಯಾರ್ರಿ. ಆ, ಅದನ್ನ ಹೆಂಗ ವರ್ಣಿಸ್ಬೇಕನ್ನೋದು ಗೊತ್ತಾಗವಲ್ದು. ಅದಕ್ಕೆ ತಮಗೂ ಎಲ್ಲರಿಗೂ ಕೂಡ ಹೃದಯಪೂರ್ವಕ ವಂದನೆಗಳು. ಈಗ ನಮ್ಮ ಎಲ್ಲಾ ವಿಡಿಯೋಗಳನ್ನ ನೋಡ್ರಿ, ತಪ್ಪದ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ವಿಡಿಯೋ ನೋಡಿಂದ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರ, ವ್ಯೂವರ್ಸ್ ಬಹಳ ಕಡಿಮೆ ಆಗಾಕುಂತಾರ್ರಿ ದಿನಕ್ಕೆ ದಿನ. ಅದಕ್ಕೆ ದಯಮಾಡಿ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನೊಂದು ವಿಷಯ ನಿಮ್ ಜೊತೆ ಹಂಚ್ಕೋಬೇಕ್ರಿ ನಾನು. ಸಂಡೇ ದಿನ ನಾವೆಲ್ಲರೂ ಒಂದು ದೊಡ್ಡದ ಟೆಂಪೋ ಮಾಡ್ಕೊಂಡು ಕಿತ್ತೂರು ಚೆನ್ನಮ್ಮಂದ ಕೋಟೆ ನೋಡಕ್ ಹೊಂಟೇವ್ರಿ. ಸೊ ಅಲ್ಲಿ ಹೋಗಿಂದ ಅಲ್ಲಿದು ಏ- ಏನೇನೈತಿ ಏನಿಲ್ಲ ಅಂತ ನನಗೂ ಗೊತ್ತಿಲ್ರಿ. ಫಸ್ಟ್ ಟೈಮ್ ಹೊಂಟೇನಿ. ಆ, ನಾ ಅಲ್ಲಿ ಹೋಗಿ ಅಲ್ಲಿ ಏನೈತೆ ಅನ್ನೋದು ಒಂದು ವಿಡಿಯೋ ಮಾಡಿ ಬ್ಲಾಗ್ ಮಾಡಿ ಹಾಕ್ತೇನೆ. ದಯಮಾಡಿ ಆ ವಿಡಿಯೋನು ತಪ್ಪದ ನೋಡ್ರಿ, ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಅನ್ನ ಕೊಡ್ರಿ ಅಂತ ತಮ್ಮಲ್ಲಿ ಕೇಳ್ಕೊತೇನ್ರಿ.